ಏನು ಅಂದರೆ ಪ್ರಪಂಚ ದೃಷ್ಟಿಯಿಂದ, ವಿಶ್ವದ ದೃಷ್ಟಿಯಿಂದ ಭಾರತ ಇವತ್ತು ಎಲ್ಲ ದೇಶಗಳಲ್ಲಿ ಯುದ್ಧಗಳನ್ನು ನಿಲ್ಲಿಸಬೇಕು, ಶಾಂತಿ ಇರಬೇಕು ಅಂತೇಳಿ ನಾವು ಎಲ್ಲ ಕಡೆ ಹೇಳ್ತಾ ಇದ್ದೀವಿ. ಅಂಥದ್ರಲ್ಲಿ ಇವತ್ತು ನಾವು ದೇಶದ ಗಡಿಯನ್ನು ಅತಿಕ್ರಮಣ ಮಾಡಿಲ್ಲ, ದೇಶದ ಒಳಗಡೆಯಿಂದ ಆಕ್ರಮಣ ಮಾಡಿರ್ತಕ್ಕಂಥದ್ದು. ಪಾಕಿಸ್ತಾನವನ್ನು ಯಾರೂ ನಂಬೋದಿಲ್ಲ, ಪಾಕಿಸ್ತಾನದವರೇ ನಂಬಲ್ಲ ಪಾಕಿಸ್ತಾನದ ಆಡಳಿತವನ್ನು. ಆದರೂ ಕೂಡ ಇವತ್ತು ಜಗತ್ತಿನ ದೃಷ್ಟಿಯಿಂದ ಒಂದು ತೀರ್ಮಾನವನ್ನು ತಗೊಂಡವ್ರೆ. ಇವತ್ತು ಮಾತುಕತೆ ಇದೆ. ಇವತ್ತು ನರೇಂದ್ರ ಮೋದಿಯವರು ಕೂಡ ಸ್ಪಷ್ಟವಾಗಿ ಹೇಳೋರೆ, ಯಾರು ಮಧ್ಯಸ್ಥಿಕೆ ವಹಿಸೋ ಅವಶ್ಯಕತೆ ಇಲ್ಲ, ಅಮೇರಿಕಾನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಮೂರನೇ ವ್ಯಕ್ತಿಗಳ ಪ್ರವೇಶ ಇಲ್ಲ. ಜೊತೆಯಲ್ಲಿ ಇವತ್ತು ನಮ್ಮದು ಏನು ಪಾಕ್ ಆಕ್ಯುಪೈಡ್ ಕಾಶ್ಮೀರ ಇದೆ, ಅದನ್ನು ಬಿಟ್ಕೊಡ್ಬೇಕು ಮತ್ತು ಭಯೋತ್ಪಾದನೆ ಅಂತಕ್ಕಂಥದ್ದು ನಿರ್ಮೂಲನೆ ಆಗಬೇಕು. ಯಾರು ಭಯೋತ್ಪಾದಕರ ದೇಶದಲ್ಲಿದ್ದಾರೆ ಅವ್ರನ್ನ ನಮಗೆಲ್ಲ ಹಸ್ತಾಂತರ ಮಾಡಬೇಕು. ಈ ಥರ ಪ್ರಬಲವಾದಂಥ ಬೇಡಿಕೆಗಳನ್ನ ಇಟ್ಟು ಇವತ್ತು ವಾದವನ್ನು ಮಂಡಿಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ನಮಗೆ ಇನ್ನೂ ಇದ್ದ ಬೇಕು ಅಂತ ನಮಗೆಲ್ಲ ಅನ್ನಿಸ್ತಾ ಇತ್ತು.
ಸರ್, ಈಗ ಸಮಾಧಾನ ಆಗ್ತಾ ಇಲ್ಲ ಸರ್.
ಯಾಕಂದರೆ ಇನ್ನೊಂದು 4 ದಿನ ಇದ್ದಿದ್ದರೆ ಪಾಕಿಸ್ತಾನ ನಿರ್ನಾಮ ಆಗೋಗಿರೋದು.
ಕಂಪ್ಲೀಟ್
ಯಾಕಂದರೆ ಇವತ್ತು ಬ್ರಹ್ಮೋಸ್ ಕ್ಷಿಪಣಿ ಏನಿತ್ತು ನಮ್ಮದು ಮೊದಲನೇ ಬಾರಿಗೆ ಪ್ರಯೋಗ ಮಾಡಿರ್ತಕ್ಕಂಥದ್ದು. 9 ಏರ್ಪೋರ್ಟ್ಗಳನ್ನು, ಅಂದರೆ ಎಲ್ಲಿ ಪಾಕಿಸ್ತಾನದವರು ಅಲ್ಲಿಂದ ಏರ್ಪ್ಲೇನ್ಗಳನ್ನು ವಾರ ಯುದ್ಧದ ವಿಮಾನಗಳನ್ನು ಆರಿಸ್ಬೇಕಾಗಿತ್ತು, ಅಂಥ ವಾಯುನೆಲೆಗಳನ್ನು ಧ್ವಂಸ ಮಾಡೋಕ್ಕವ್ರೆ.
ನೆಲೆ, ವಾಯು ನೆಲೆಗಳನ್ನು.
ಇನ್ನು ನೆಕ್ಸ್ಟ್ ಇದು ಕೂಡ ಅಣುಬಾಂಬ್ ಒಂದು ನೆಲೆ ಇತ್ತು, ಅವ್ರಿಗೆ ಮಾಹಿತಿ ಇತ್ತು, ಅಲ್ಲೂ ಕೂಡ ಬಾಂಬಿಂಗ್ ಆಗ್ಬೋದು ಅಂತೇಳಿ. ಆ ದೃಷ್ಟಿಯಿಂದ ಕೈ ಕಾಲು ಹಿಡಿದು ಎಲ್ಲರನ್ನು ಒಪ್ಸ್ಕೊಂಡು ಕೂತ್ಕೊಂಡವ್ರೆ. ಇವತ್ತೇನಾದರೂ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿಲ್ಲ ಅಂತಂದರೆ ಖಂಡಿತವಾಗೂ ಮತ್ತೆ ತೀವ್ರವಾದಂಥ ಕ್ರಮ ಪ್ರಾರಂಭ ಆಗ್ತದೆ. ಬಟ್ ನಾವಂತೂ ಇಡೀ ದೇಶಿ ಜನ ಪಾಕಿಸ್ತಾನ ನಂಬಲ್ಲ. ಬಟ್ ಇವತ್ತು ಪ್ರಪಂಚದ ದೃಷ್ಟಿಯಿಂದ ಒಂದು ಶಾಂತಿಗೋಸ್ಕರ ಇವತ್ತು ನಮ್ಮ ದೇಶ ಒಪ್ಕೊಂಡೈತೆ. ಅದು ಮತ್ತು ಹೇಳೋರೆ, ಒಂದೇ ಒಂದು ಭಯೋತ್ಪಾದನೆ ಚಟುವಟಿಕೆ ಇನ್ನು ನಮ್ಮ ದೇಶದಲ್ಲಿ ಆಯಿತು ಅಂದರೆ ಯುದ್ಧ ಅಂತಲೇ ತೀರ್ಮಾನ ಮಾಡ್ತೀವಿ ಅಂತಕ್ಕಂಥ ಕಠಿಣವಾದ ತೀರ್ಮಾನವನ್ನು ತಗೊಂಡವ್ರೆ. ಪ್ರಧಾನಿಗಳ ತೀರ್ಮಾನವನ್ನು ಸ್ವಾಗತ ಮಾಡಿದ್ದೀವಿ.
ಸರಿ ಸರ್.